ಬಾ, ನೆಕ್ಸ್ಟ್ ಲೆವೆಲ್ ಪಿ ಸಿ ಅನ್ಕೊಳ್ಳಿ. ಎಂಡ್ ಆಫ್ the day ಎಲ್ಲ ಧೂಳೆ. ಓ ಮ್ಯಾನ್,
ಏನಾಯ್ತು?
ಅದಕ್ಕರ್ಧ ನಾನು ವ್ಲಾಗ್ಸ್ ಕಮ್ಮಿ ಆಗಿರೋದೇ probably this is one of the reason. ಜನ ಕೊಡ್ತಾ ಇರೋ ಹೈಪು, ಬಿಲ್ಡಪ್ ನಮ್ಗೆ ಹೆಂಗ್ ಫೀಲ್ ಕೊಡುತ್ತೆ ಅಂತ ಇವತ್ತು ನೋಡೇ ಬಿಡೋಣ. ಮಾಡಿಫಿಕೇಶನ್ ಮಾಡಿದ್ರೆ ಇದೇ ಪ್ರಾಬ್ಲಮ್. ಈ ಮ್ಯಾನ್ಯುಯಲ್ ಗಾಡಿಗಳ ಸಾವಾಸನೆ ಬೇಡ ಗುರು. ನೀನ್ ತಗೋ ಅಂದ್ರೆ ನೀನ್. ಗುಡ್ ಮಾರ್ನಿಂಗ್ ಡಾರ್ಲಿಂಗ್ಸ್, ಎಲ್ಲರೂ ಹೆಂಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಬಟ್ ತಲೆ ಪಾಲೆ ಎಲ್ಲ ಕೆಟ್ಟೋಗ್ಬಿಟ್ಟಿದೆ ಗುರು ಬೈಕ್ ಇಲ್ದಿರಾ. ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಯ್ತು ಅಂತ ಅನಿಸುತ್ತೆ ನಾನು ಬೈಕ್ ಬಿಟ್ಟು, ಓಡಿಸೋದು ಬಿಟ್ಟು. ಎವ್ರಿ ವೀಕೆಂಡ್ ರೈಡ್ ಮಾಡ್ಕೊಂಡಿದ್ದವನು ಇವಾಗ ಬೈಕ್ ಇಲ್ದಿರಾ ನನಗೆ ಅಟ್ this point ಯಾವುದೋ ಒಂದು ಬೈಕ್ ತೊಗೊಂಡು ಓಡ್ಸೋಕೆ ಶುರು ಮಾಡೋಣ ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿದೆ. ಎನಿವೇಸ್, ಫೈನಲ್ ಸ್ಟೇಜಸಲ್ಲಿದೆ ನಮ್ಮ ಹೊಸ ಬೈಕ್ ಬರೋಕ್ಕೆ. ಬೇಗ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಸೊ ಇವತ್ತು ಒಂದು ಕಡೆ ಹೋಗೋಣ, ಎಲ್ಲಿ ಅಂತ ಹೇಳ್ತೀನಿ. ಫಸ್ಟು ರೆಡಿ ಆಗಬೇಕು. ಸೊ ನಂದು ಆಯಿಲಿ ಸ್ಕಿನ್ ಇರೋದ್ರಿಂದ ಮುಖ ತೊಳೆದಿರೋ ಹೋದರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ಜನಕ್ಕೆ ಒಂದು ಮುಖ ತೊಳೆದಿಲ್ಲ ಅಂತ. <laughs> ಸೊ ಬನ್ನಿ, let's go freshen up. ನಮ್ಮ ಮನೇಲಿ ನನ್ನ ಬಿಟ್ಟು ಯಾರೋ ನನ್ನ ಫೇಸ್ ವಾಶ್ ಯೂಸ್ ಮಾಡ್ತಾವ್ರೆ. ಇದು ಇಷ್ಟು ಬೇಗ ಖಾಲಿ ಆಗೋಕ್ಕೆ ಚಾನ್ಸೇ ಇಲ್ಲ, ರೀಸೆಂಟಾಗಿ ತರಿಸಿದ್ದು. ಬನ್ನಿ, ಯಾರ ಕಳ್ಳಿ ಅಂತ ನೋಡೋಣ. ಯಾಕಂದರೆ ನಮ್ಮ ಮನೇಲಿ ನನ್ನ ಬಿಟ್ಟರೆ ಇರೋದೇ ಇನ್ನೂ ಒಬ್ಬರು ದೊಡ್ಡವರು, ಅದು ನಮ್ಮ ಹೆಂಡ್ತಿ.
ನಾನು ಟೀ ಮಾಡೋದು ವಿಡಿಯೋ ಮಾಡ್ತಿದ್ಯಾ?
ನನ್ನ ಫೇಸ್ ವಾಶು ಯಾಕೆ ಯೂಸ್ ಮಾಡ್ತಾ ಇದೀಯಾ?
ಇಲ್ಲಿಂದ ಎಲ್ಲಿ?
ಹಾಂ, ಏನದು ಇನ್ನೊಂದ್ಸರಿ ಹೇಳು. ಈ ಮನುಷ್ಯ ನೋಡು, ಇವನು ಹುಡುಗ ಥರ ಕಾಣಿಸ್ತಾವನ ಹುಡುಗಿ ಥರ ಕಾಣಿಸ್ತಾವನ ನಿನಗೆ?
Beard man.
ಹಾಂ, ನನ್ನ ಬಿಟ್ಟರೆ ಯಾರು ಯೂಸ್ ಮಾಡ್ತಾರೆ ಇನ್ನು?
ಬಿಯರ್ಡು.
ನಂದೇ ತಾನೇ?
ಅದ್ದಿ.
ಹಾಂ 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 ಹಾಂ, ಅವನಿಗೆ ಎಟ್ಟಿಗ್ಸೋದೇ ಇಲ್ಲ ಪಾಪ.
ನಾನು ಕೇಳ್ತೇನೆ, ನಾನು ಎತ್ಕೊಡ್ತೀನಿ ಸ್ಟೂಲ್ ಹಾಕೊಂಡು.
ಸುಳ್ಳು ಸುಳ್ಳು ಹೇಳ್ಬೇಡ. Why are you using this? ಇಷ್ಟು ಬೇಗ ಖಾಲಿ ಮಾಡಿದ್ಯಾ ಅದನ್ನು?
ಚೆನ್ನಾಗಿದೆ, ಚೆನ್ನಾಗಿತ್ತು, ಯೂಸ್ ಮಾಡಿದೆ. ಏನು ಇವಾಗ ನಿಂದೆಲ್ಲ ನಂದೇ, ನಂದೆಲ್ಲಾನು
ಹಾಂ, ಅಲ್ಲ ಓಕೆ, ನೂರು ಫೇಸ್ ವಾಶ್ ಇದೆ ನಿಂದು, ಅದೆಲ್ಲ ಬಿಟ್ಟು ಇದನ್ನೇ ಯಾಕೆ ಯೂಸ್ ಮಾಡ್ತಾ ಇದೆಯಾ?
ನೂರ ಒಂದನೇದು ಯೂಸ್ ಮಾಡೋಣ ಅಂತ. ಇದು ಕೂಲ್ ಆಗಿದೆ, ನಾನು ಒಂದ್ಸತಿ ಯೂಸ್ ಮಾಡಿದೆ ಇದನ್ನ. ಕೂಲ್ ಆಗಿದೆ, ಚೆನ್ನಾಗಿ ಅನಿಸ್ತಾ ಇತ್ತು, ಅದಕ್ಕೆ ಯೂಸ್ ಮಾಡಿದೆ.
ಹಾಂ, I can't deny the fact that ಇದನ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಡಾರ್ಲಿಂಗ್ಸ್, ಇದು ನಾನು ಯೂಸ್ ಮಾಡೋ face wash, Muuchstac face wash, ocean face wash. ಇದು ಮುಂಚೆನೂ ತೋರಿಸಿದ್ದೀನಿ ಅನ್ಸುತ್ತೆ ನಿಮಗೆ. ಇದು specially developed for men's tough skin. ಇದರಲ್ಲಿ ಇದೆ ಸ್ಯಾಲಿಸಿಲಿಕ್ ಆಸಿಡ್. ಇದು ನನ್ನ ಪಿಂಪಲ್ಸ್, ಆಕ್ನಿ ಫೈಟ್ ಮಾಡುತ್ತೆ. ಆಮೇಲೆ ನನ್ನ ಆಯಿಲಿ ಸ್ಕಿನ್ ಎಲ್ಲ ಆಯಿಲ್ ಇಲ್ಲದೆ ಇರೋ ಥರ ಮಾಡುತ್ತೆ. ಹಾಗೇನೆ ಇದರಲ್ಲಿದೆ ಲೈಕೋರೈಸ್ ಎಕ್ಸ್ಟ್ರಾಕ್ಟ್, ನನ್ನ ಸ್ಕಿನ್ ಬ್ರೈಟನ್ ಅಪ್ ಮಾಡುತ್ತೆ. ಆಮೇಲೆ ಮೆಂಥಾಲ್ ಇದೆ. ನಮ್ಮ ವೈಫ್ ಹೇಳಿದ್ರಲ್ಲ, ಇದನ್ನ ಯೂಸ್ ಮಾಡಿದ ತಕ್ಷಣ ಕೂಲ್ ಆಗ್ತಿದೆ ಫೇಸ್ ಅಲ್ಲ ಅಂತ, ಅದು ಮೆಂಥಾಲ್ ಇಂದಾನೆ. ಸೊ ಇದು ಬರುತ್ತೆ ನಿಮಗೆ zero harmful chemicals, S L S and paraben free ಇರುತ್ತೆ. ಆಮೇಲೆ ಇದರ ಫ್ರೇಗ್ರೆನ್ಸ್ ಸಖತ್ ಮ್ಯಾನ್ಲಿ ಆಗಿದೆ. ಬರೀ ನನ್ನ ಫೇವ್ರೇಟ್ ಮಾತ್ರ ಅಲ್ಲ ಇದು, Flipkart ಅಲ್ಲಿ ಇದಕ್ಕೆ ಒಂಬತ್ತು ಲಕ್ಷದ ಮೇಲೆ ರಿವ್ಯೂಸ್ ಇದೆ. ಸೊ ನಾನು ಇದನ್ನ ಎರಡು ತರಿಸ್ಕೊಂಡೆ. ಎರಡು ತರಿಸ್ಕೊಂಡಾಗ ನನಗೆ ಒನ್ ಟ್ವೆಂಟಿ ಫೈವ್ ರುಪೀಸ್ ಬಿತ್ತು ಒಂದೊಂದು ಬಾಟ್ಲು. ಇದನ್ನ ಯೂಸ್ ಮಾಡೋದು ತುಂಬಾ ಸಿಂಪಲ್. ಫಸ್ಟು ನಿಮ್ಮ ಮುಖನ ನೀರಲ್ಲಿ ರಿನ್ಸ್ ಮಾಡಿ, ಆಮೇಲೆ ನಿಮ್ಮ ಫೇಸ್ ವಾಶ್ನ ಕೈಗೆ ಹಾಕೊಂಡು ಲೈಟಾಗಿ, ಆಮೇಲೆ ಫೇಸ್ ಫುಲ್ಲು ರಬ್ ಮಾಡಿ, ಸ್ವಲ್ಪ ಹೊತ್ತು ಬಿಟ್ಟು ರಿನ್ಸ್ ಮಾಡಿ. ಮುಖ ತೊಳ್ಕೊಂಡ ಮೇಲಂತೂ ನಿಮ್ಗೆ ಆ ಗ್ಲೋ ಮತ್ತೆ ಫ್ರೆಶ್ನೆಸ್ ಖಂಡಿತ ಫೀಲ್ ಆಗುತ್ತೆ. ಸೊ ಇದು ಒಂದು bottle forty five days easily ಬರುತ್ತೆ. ನಿಮ್ಗೆ ಏನಾದರೂ ಇದನ್ನ ತಗೋಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬೈಯಿಂಗ್ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. Yes baby, I'm all fresh and ready to go. So ನಮ್ಮ ವೈಫ್ಗೆ ಸ್ವಲ್ಪ ವೆಯ್ಟ್ ಮಾಡಬೇಕು. So before she gets ready, ಕ್ವಿಕ್ಕಾಗಿ ಒಂದು ಗೇಮ್ ಆಡೋಣ.
ನೋಡಿ, ನನ್ನ ಪಿ ಸಿ ಬಿಲ್ಡ್ ಮಾಡಿದ್ವಲ್ಲ ಯಾವಾಗ, ಜಾನ್ ಅಲ್ಲ ಫೆಬ್ಬಲ್ಲ, ಫೆಬ್ಬಲ್ ಅನ್ಕೋತೀನಿ ಬಿಲ್ಡ್ ಮಾಡಿದ್ದು. ನೋಡಿ, ಒಂದು ಶೋರ್ ಮರ್ತೋಗ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಧೂಳು ಹಿಡ್ದಿದೆ ಗುರು ಒಳಗಡೆ ಎಲ್ಲ. ಅಲ್ಲಿ ನೋಡಿ, ಅಲ್ಲಿ ನೀಟಾಗಿ ಕ್ಯಾಬಿನೆಟ್ ತೆಗ್ದು ಒಂದ್ಸರಿ ಕ್ಲೀನ್ ಮಾಡಬೇಕು. ಇಷ್ಟೇ, ಎಷ್ಟೇ ಏನೇ ತೊಗೊಂಬಂದ್ರು ಎಂಡ್ ಆಫ್ the day ಎಲ್ಲ ಧೂಳೆ. <laughs> ಬಟ್ ಕ್ರೇಜಿ ಪಿ ಸಿ ಗುರು, ಬಾ ನೆಕ್ಸ್ಟ್ ಲೆವೆಲ್ ಪಿ ಸಿ ಅನ್ಕೊಳ್ಳಿ. ಸೊ ನಾವು ಆಡೋಣ ಇವತ್ತು ಕಾಲ್ ಆಫ್ ಡ್ಯೂಟಿ. ನನ್ನ ವಾಲ್ಪೇಪರ್ ನೋಡಿ, ನಮ್ಮ ಆಡಿದ್ದು. So G T A five ಎಲ್ಲ ಆಡಿ ಮುಗಿಸ್ಬಿಟ್ಟೆ, ಅಂದರೆ ಸ್ಟೋರಿ ವರ್ಷನ್ನು. ಆನ್ಲೈನ್ದು ನನಗೇನು ಅಂತ ಅಂದರೆ ಆನ್ಲೈನ್ ಜಾಸ್ತಿ ನಾನು ಆಡಲಿಲ್ಲ. ಅದಕ್ಕೊಂದು ಸ್ಕ್ವಾಡ್ ಇರ್ಬೇಕು ಚೆನ್ನಾಗಿ, ಅವಾಗ ಚೆನ್ನಾಗಿ ಸೈಸ್ಟ್ ಎಲ್ಲ ಮಾಡೋಕ್ಕೆ. ಕಾಲ್ ಆಫ್ ಡ್ಯೂಟಿ ನಮ್ಮ ಹುಡುಗರು ಆಡ್ತಾರೆ ಯೂಶಲಿ. ಸೊ ನಾನು ಕಾಲ್ ಆಫ್ ಡ್ಯೂಟಿ ಆಡೋದು ಅದಕ್ಕೆ, ವಾರ್ ಝೋನ್ ಆನ್ಲೈನ್. ಸೊ ಇವಾಗ ಸದ್ಯಕ್ಕೆ ಹುಡುಗರೆಲ್ಲ ಆಫ್ಲೈನ್ ಇರ್ತಾರೆ, ಸೊ ನಾನು ಒಬ್ಬನೇ ಆಡಬೇಕು. ಸೊ ಸೋಲೋ ಆಡೋಣ, solo. So P C build ಮಾಡಿದಾದಮೇಲೆ P C review ನಾನು ಮಾಡೇ ಇಲ್ಲ, ಬಟ್ ಶಾರ್ಟಾಗಿ ಹೇಳ್ಬಿಡ್ತೀನಿ ಇದರಲ್ಲೇ. Totally satisfied with the P C setup ಗುರು, ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಬಟ್ ನನಗೇನೆಂದರೆ ನಾನು ಒಂದು ಚೇಂಜ್ ಮಾಡ್ಕೊಂಡಿರೋದು ಇದರಲ್ಲಿ, ನನಗೆ ವಿಂಡೋಸ್ ಲೆವೆನ್ ಅಷ್ಟು ಇಷ್ಟ ಆಗಿಲ್ಲ. ಒಂಥರ ಅದೇನೋ ಒಂಥರ ಅನ್ನೆಸೆಸರಿಲಿ ಲ್ಯಾಗಿ ಅಂತ ಅನ್ನಿಸ್ತು. Not because of the system, ಆ ಓ ಎಸ್ ಇರೋದೇ ಹಂಗೆ, ಅದರ U I user interface operating system ಇರೋದೇ ಅದೇ ಥರ, ಆ ಥರನೇ ಅದು. ನಾನು ವಿಂಡೋಸ್ ಟೆನ್ಗೆ ತುಂಬ ಯೂಸ್ ಟು ಆಗಿಬಿಟ್ಟಿದ್ದೆ. Windows ten feels very quick to me, to the point ಇದೆ, ಏನೋ ಬುಲ್ಶಿಟ್ ಅನ್ವಾಂಟೆಡ್ ಗ್ರಾಫಿಕ್ಸ್ ಎಲ್ಲ ಇಲ್ಲ ಅದರಲ್ಲಿ ವಿಂಡೋಸ್ ಟೆನ್ನಲ್ಲಿ. ಸೊ ನಾನೇನು ಮಾಡಿದೆ, ನನ್ನ ಹತ್ರ ಆಲ್ರೆಡಿ ಒಂದು ವಿಂಡೋಸ್ ಟೆನ್ ಪ್ರೋ ವರ್ಷನ್ ಇತ್ತು. ಸೊ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಪ್ರೀಮಿಯರ್ ಪ್ರೋ ಎಲ್ಲ ಆ್ಯಕ್ಚುಲಿ ವಿಂಡೋಸ್ ಲೆವೆನ್ಗೆ ಸಪೋರ್ಟ್ ಆಗ್ತಾ ಇರಲಿಲ್ಲ ನನ್ನ ಹತ್ರ ಇದು ಇರೋ ವರ್ಷನ್ನು. ಸೊ ವಿಂಡೋಸ್ ಟೆನ್ಗೆ ನಾನು ಯಾವಾಗ ಸ್ವಿಚ್ ಮಾಡಿದೆ ವಿಂಡೋಸ್ ಟೆನ್ ಪ್ರೋ, ಇವಾಗೆಲ್ಲ ಸಾರ್ಟೆಡು. ಪ್ರೀಮಿಯರ್ ಪ್ರೋ ಎಲ್ಲ ಫೋರ್ ಕೆ ಎಡಿಟಿಂಗು, ನಾನು ಫುಲ್ ರೆಸೊಲ್ಯೂಷನಲ್ಲಿ ಇಟ್ಕೊಂಡು ಎಡಿಟ್ ಮಾಡಿದ್ರು ಒಂದೇ ಒಂದು ಚೂರು ಲ್ಯಾಗ್ ಇಲ್ಲ. And all the exports are like this, ಸಖತ್ ಫಾಸ್ಟ್ ಆಗಿದೆ. ಸೊ ಅಷ್ಟು ಖರ್ಚು ಮಾಡಿದ್ದೀವಿ ಪಿ ಸಿಗೆ, ಆಬ್ವಿಯಸ್ಲಿ ಫಾಸ್ಟ್ ಇರಲೇಬೇಕು. ಗೇಮ್ ಕೂಡ ಅಷ್ಟೇ, ಎಲ್ಲ ಫೋರ್ ಕೆಲೇ ಆಡೋದು, ಎಲ್ಲ ಫೋರ್ ಕೆ ಗೇಮಿಂಗೇ ಆಡೋದು. ನೆಕ್ಸ್ಟ್ ಲೆವೆಲ್ ಗ್ರಾಫಿಕ್ಸ್ ಅನ್ಕೊಳ್ಳಿ, ಎಲ್ಲ ಸೆಟ್ಟಿಂಗ್ಸು ಹೈ ಇರುತ್ತೆ, ಶೇಡರ್ಸು ರೆಂಡರಿಂಗು ಎಲ್ಲ top quality high ultra high ಸೆಟ್ಟಿಂಗ್ಸಲ್ಲಿ ಇಟ್ಕೊಂಡೇ ಆಡೋದು. ಎಲ್ಲೂ ಒಂದು ಒಂದು ಚೂರು ಲ್ಯಾಗ್ ಬರೋಲ್ಲ, ಏನೂ ಮಿಸ್ ಔಟ್ ಆಗಲ್ಲ. Super smooth experience, next level enjoy ಮಾಡ್ತಾ ಇದ್ದೀನಿ ಅನ್ಕೊಳ್ಳಿ ಪಿ ಸಿ ತೊಗೊಂಡಾಗಿಂದ. ಅರ್ಧಕ್ಕರ್ಧ ನಾನು ವ್ಲಾಗ್ಸ್ ಕಮ್ಮಿ ಆಗಿರೋದೇ probably this is one of the reason. ನಾನು ಗೇಮಿಂಗ್ ಗೇಮ್ಸ್ ಜಾಸ್ತಿ ಆಡ್ತಾ ಇದ್ದೀನಿ, but I am not vlogging it. ಇನ್ನು ಕೋಟ್ಯಾಂತರ ಗೇಮ್ಸ್ಗಳಿದ್ದಾವೆ, ಅದನ್ನೆಲ್ಲ ಆಡೋಕ್ಕೆ ಶುರು ಮಾಡ್ತು ಅಂದರೆ ನಾನು ಈ ಚೇರ್ ಬಿಟ್ಟು ಕದಲೋದೇ ಇಲ್ಲ ಮನೆ ಬಿಟ್ಟು. ಪವರ್ ಕನ್ಸಂಪ್ಷನ್ ಕೂಡ ಅಷ್ಟೇ, ನಾನು ಎಕ್ಸ್ಪೆಕ್ಟ್ ಮಾಡಿದ್ದಷ್ಟು ಏನು ಜಾಸ್ತಿ ಬರ್ತಾ ಇಲ್ಲ ಕರೆಂಟ್ ಬಿಲ್ಲಲ್ಲಿ. ಸೊ ಇದು ಪರ್ಫೆಕ್ಟ್ಲಿ ಬ್ಯಾಲೆನ್ಸ್ಡ್ ಪವರ್ ಕನ್ಸಂಪ್ಷನ್. ನಮ್ಮ ಫ್ರೆಂಡ್ಸು ಇದಕ್ಕಿಂತ ಜಾಸ್ತಿ ಕನ್ಸ್ಯೂಮ್ ಆಗೋದು ತಗೋಬೇಡ ಗುರು, less than two fifty watt ಏನೋ ಇರಬೇಕು ಕನ್ಸಂಪ್ಷನ್, ಆವ್ರೇಜ್ ಕನ್ಸಂಪ್ಷನ್ನು ಆ ಥರ ಇರ್ಬೇಕು ನಿನ್ನ ಪಿ ಸಿ ಸೆಟಪ್ ಅಂತ ಹೇಳಿದರು. ಸೊ ಇದು ಅದೇ ಥರನೇ ಮಾಡಿರೋದು. ಅದರ್ವೈಸ್ ಏನಾಗ್ಬಿಡುತ್ತೆ ಗೊತ್ತಾ, ಅನ್ನೆಸೆಸರಿಲಿ ನೀವು ತುಂಬ ಕರೆಂಟ್ ಬಿಲ್ ಕಟ್ತಾ ಇರ್ತೀರಾ, especially when you are rendering and gaming ತುಂಬ ಜಾಸ್ತಿ ಪವರ್ ಎಳೆಯುತ್ತೆ.
ಆ್ಯಂಡ್ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. ಬಟ್ ನಮ್ಮ ಸಿಸ್ಟಮಲ್ಲಿ ಆ ಥರ ಏನಿಲ್ಲ, ತುಂಬ ನೆಗ್ಲಿಜಿಬಲ್ ಡಿಫ್ರೆನ್ಸ್. ನಾನು ಮುಂಚೆ ಏನು ಕಟ್ತಾ ಇದ್ನೋ ಅದಕ್ಕೊಂದು ಚೂರು ಒಂದು ಟೆನ್ ಪರ್ಸೆಂಟ್ ಜಾಸ್ತಿ ಇರ್ಬೋದು ಅಷ್ಟೇ, ಬಿಟ್ಟರೆ ಏನಂತ ಪವರ್ ಕನ್ಸಂಪ್ಷನ್ ಎಲ್ಲ ಏನು ಗೊತ್ತಾಗ್ತಾಯಿಲ್ಲ ನನಗೆ. ಸೊ ಟೋಟಲಿ ಹ್ಯಾಪಿ ಗುರು. ಸೊ ಯಾರ್ಯಾರಿಗೆ ನನ್ನ ಪಿ ಸಿ ಬಗ್ಗೆ ಗೊತ್ತಿಲ್ಲ, ಈ ವ್ಲಾಗಲ್ಲೇ ಫಸ್ಟ್ ನೋಡ್ತಾ ಇದ್ದೀರಾ ಪಿ ಸಿನೆಲ್ಲ ಅಂದರೆ ನಾನು ಆಲ್ರೆಡಿ ಮಾಡಿದ್ದೀನಿ ನೋಡಿ, ನನ್ನ ಚಾನಲಲ್ಲಿ ಇದೆ. ಫೆಬ್ರವರಿಲೋ ಮಾರ್ಚಲ್ಲೋ ಹಾಕಿರ್ತೀನಿ ಪಿ ಸಿ ಬಿಲ್ಡ್ ಎಲ್ಲ ಮಾಡಿದ್ದು ಕಂಪ್ಲೀಟ್. ಅದ್ರದ್ದು ಮೂರ್ನಾಲ್ಕು ಮೂರು ವೀಡಿಯೋ ಇರ್ಬೋದು. ಸೊ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ನಾನು ಏನದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಸೊ ಮ್ಯಾಚ್ ಇನ್ನೇನು ಸ್ಟಾರ್ಟ್ ಆಯಿತು ಸ್ಟಾರ್ಟ್ ಆಯಿತು ಬನ್ನಿ ಆಡೋಣ. ಓಕೆ, ದಿನ ಟ್ರಯಲ್ ಇದು, ವಾರ್ಮ್ ಅಪ್ ಸೆಷನ್ನು. ಓಕೆ, ಈಗ ಮ್ಯಾಚ್ ಸ್ಟಾರ್ಟ್. ಸೊ ಇದರಲ್ಲಿ ನಾನೇನು ಮಾಡಿದ್ದೀನಿ, ನಾನು ಯೂಸ್ ಮಾಡ್ತಾ ಇರೋದು Razer headphones, Black Shark V two ಅಂತೇನೋ ಬರುತ್ತೆ ಇದು. ಸೊ ಇದು ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದು ಪಿ ಸಿ ತೊಗೊಂಡಾಗ ಸಕ್ಕತ್ತಾಗಿದೆ. ಇದರಲ್ಲಿ seven point one surround sound ಬರುತ್ತೆ. ಆ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿದ್ರೆ ನಿಮಗೆ ಯಾವ ಡೈರೆಕ್ಷನಲ್ಲಿ ಎನಿಮಿ ಓಡ್ ಬರ್ತಾ ಇದ್ದಾನೆ, ಎಲ್ಲಿ ಫೈರ್ ಆಗ್ತಾ ಇದೆ, ಫುಟ್ ಸ್ಟೆಪ್ಸು ಎಲ್ಲ ಕ್ಲಿಯರ್ ಆಗಿ ಕೇಳಿಸುತ್ತೆ. ಫುಲ್ ಸರೌಂಡ್ ಸೌಂಡ್ ಇದು. ಆಮೇಲೆ ಇದರಲ್ಲೇ ಮೈಕ್ ಬರುತ್ತೆ, ಬಟ್ then ಈ ಮೈಕ್ಗಿಂತ ಈ ನನ್ನ ಹತ್ರ ಯು ಎಸ್ ಬಿ ಮೈಕ್ ಇತ್ತು ಆಲ್ರೆಡಿ ಇತ್ತು, ಟೂ ಇಯರ್ಸ್ ಬ್ಯಾಕೆ ತೊಗೊಂಡಿದ್ದೆ. ಸೊ ನಾನು ಇದನ್ನು ಯೂಸ್ ಮಾಡ್ತೀನಿ, ಯಾಕಂದರೆ ಇದು ಕ್ರಿಸ್ಟಲ್ ಕ್ಲಿಯರ್ ಆಗಿ ಕ್ಯಾಪ್ಚರ್ ಮಾಡುತ್ತೆ ವಾಯ್ಸ್ ಎಲ್ಲ. ನೋಡಿ, ಇಲ್ಲಿ ಸೆನ್ಸಿಟಿವಿಟಿ ಎಲ್ಲ ಸೆಟ್ ಮಾಡ್ಬೋದು. ಇನ್ನೂ ಜಸ್ಟ್ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟೇ ಸೆಟ್ ಮಾಡಿರೋದು. ಸೊ ಕರೆಕ್ಟಾಗಿ ಮೈಕ್ ಫೇಸಿಂಗ್ ಇಲ್ಲಿದೆ, ನಾನು ಮಾತಾಡೋದು ಕ್ಲಿಯರಾಗಿ ನಮ್ಮ ಹುಡುಗರು ಕೇಳಿಸುತ್ತೆ. ಇದಾದರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಯ್ತು ಅಂದ್ರೂ ವಾಯ್ಸ್ ಅಷ್ಟೊಂದು ಕ್ಲಾರಿಟಿ ಇರಲ್ಲ. ಈ ಮೈಕ್ ಅಷ್ಟೊಂದು ಕ್ವಾಲಿಟಿ ಇಲ್ಲ, ಇದೆ ಫಂಕ್ಷನ್ ಕರೆಕ್ಟಾಗಿದೆ, ಬಟ್ ಅದ್ರ ರೇಂಜ್ಗಿಲ್ಲ. ಅದು ಡೆಡಿಕೇಟೆಡ್ ಮೈಕ್ ಅಲ್ಲ ಅದು, ಅದು ಅದು ಕೆಲಸನೇ ಅದು. ಸೊ ಬನ್ನಿ, ಓ ಮ್ಯಾನ್, ಮ್ಯಾಪಿಂದ ಆಚೆ ಹೋಗ್ಬಿಟ್ಟು ನಾನು. ಕ್ರೇಜಿ ಗೇಮ್ ಮಾತ್ರ. ಈ ಗೇಮಲ್ಲಿ ಇರೋ ಡೀಟೇಲ್ಸು ಹೆಂಗಿದೆ ಗೊತ್ತಾ, ಒಂದೊಂದು ಇದೂ ಅಷ್ಟೇ ಸಕ್ಕದಾಗಿ ಮಾಡಿದ್ದಾನೆ ಡೀಟೇಲ್ಸು. ಆ್ಯಕ್ಚುಲಿ ನಮ್ಮ ವೈಫ್ ಆಚೆ ಬಂದ್ಲು. I don't think I can play this game for long, ಯಾಕಂದರೆ ಒಂದು ಫುಲ್ ಸೆಷನ್ ನೀವು ಆಡ್ತೀರಾ ಅಂದರೆ ಮಿನಿ ಅರ್ಧ ಗಂಟೆ ಆಗುತ್ತೆ. ಈ ಸೆಷನ್ ಮುಗಿಬೇಕಂದ್ರೆ ಅರ್ಧ ಗಂಟೆ ಬೇಕು. So I don't think I can play for that long because I am already getting late. ನೋಡೋಣ, ಎರಡು ಸೆಕೆಂಡ್ ನಿಮಗೆ ಗೇಮ್ ಪ್ಲೇ ತೋರ್ಸೋಕ್ಕಷ್ಟೇ ಆಡ್ತಾ ಇರೋದು. ಓ ಬಂದ ಯಾರೋ, someone is here bro. Oh man, to
ಏನಾಯಿತು?
oh yes baby, that's how we do it. ಇನ್ನೊಬ್ಬ ಯಾರೋ ಬರ್ತಾವ ನನ್ನ ಕಡೆ, ಇಲ್ಲ ಎಸ್ಕೇಪ್ ಆಗ್ಬಿಡೋಣ.
ಏ ಸಾಕು, ನಾನು ಹೋಗ್ತೀನಿ ಇವಾಗ, ನಾನು ರೆಡಿ ಆಗಬೇಕು.
ಹಾಂ ಹಾಂ ಲಲ್ಲ ಡ್ರಿಫ್ಟು. ಸರಿ ಹೋಗಿ, ನೀನು ಹೋಗಿ ರೆಡಿಯಾಗಿ ಹೋಗು ಬೇಗ ಓಡು. ಓಕೆ, ಓಡೋ ಟೈಮ್ ಬಂತು. ಸೊ ನಾವು ಆ್ಯಕ್ಚುಲಿ ಹೋಗ್ತಾ ಇರೋದು ಮೂವಿ ನೋಡೋಕ್ಕೆ. ಈ ಮೂವಿಗೆ ಹೋಗೋ ಪ್ಲ್ಯಾನ್ಸ್ ಇರಲಿಲ್ಲ, ಬಟ್ then ಜನ ಕೊಡ್ತಾ ಇರೋ ಹೈಪು ಬಿಲ್ಡಪ್ಪು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅದೇನು ನೋಡೇ ಬಿಡೋಣ ಅಂತ ನನಗೆ ಅನ್ನಿಸ್ತಾ ಇದೆ. ಅದಕ್ಕೆ ಹೋಗ್ತಾ ಇದೀವಿ ಇವತ್ತು. So it's none other than the latest movie Su from So. Su from Sona, so from Sona ಅದು Su from So ನಮ್ಮ ರಾಜ್ ಬಿ ಶೆಟ್ಟಿ ಅವ್ರದ್ದು ಅನ್ಸುತ್ತೆ. ಹಾಂ, ಸುಲೋಚನಾ ಫ್ರಮ್ ಸೋಮಾರಿಪುರನ ಏನೋ ಅದು ಅದೇ ಥರನೇ Su from So. So ನನ್ನ ಸುತ್ತಮುತ್ತ ಇರೋ ತುಂಬ ಜನಕ್ಕೆ ಸಖತ್ ಇಷ್ಟ ಆಗ್ಬಿಟ್ಟಿದೆ, ಎಸ್ಪೆಷಲಿ ದೊಡ್ಡವ್ರಿಗೆ. ಬಟ್ ನನ್ನ ಒಬ್ಬ ಫ್ರೆಂಡ್ ಮಾತ್ರ, ಏ ಮಚ ಓ ಟಿ ಟಿಗೆ ವೆಯ್ಟ್ ಮಾಡು ಅಂಥದ್ದೆಲ್ಲ ಏನು ಐಪ್ ಇಲ್ಲ ಅದರಲ್ಲಿ, ಅದು ಏನಕ್ಕೆ ಇಷ್ಟೊಂದು ಜನ ಐಪ್ ಕೊಡ್ತಾವ್ರೆ ನನಗೆ ಗೊತ್ತಿಲ್ಲ, ಓ ಟಿ ಟಿನೆಲ್ಲ ನೋಡ್ಕೋ, ಥಿಯೇಟ್ರಿಗೆಲ್ಲ ಹೋಗಕ್ಕೆ ಹೋಗ್ಬೇಡ ಅಂತ ಮೂವಿ ಏನಲ್ಲ ಅದು ಅಂತ ಒಬ್ಬ ಒಬ್ಬ ಫ್ರೆಂಡ್ ಹೇಳ್ದ. ಬಟ್ ಇನ್ನೊಬ್ಬ ಫ್ರೆಂಡ್ ಹೋದವನೇ, ಅವನು ಒಂದು ವೈಫ್ ಇಬ್ಬರೂ ತುಂಬ ಚೆನ್ನಾಗಿದೆ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಂಟರ್ಟೈನ್ಮೆಂಟ್ ಸಖತ್ತಾಗಿದೆ ಅಂತ ಹೇಳಿದ್ರು. ಆಮೇಲೆ ಕೆಲವರು ದೊಡ್ಡವರು, ನಮ್ಗೆ ಗೊತ್ತಿರೋರಲ್ಲಿ ದೊಡ್ಡವರು ಹೋಗಿದವ್ರು ಎಲ್ಲರಿಗೂ ತುಂಬ ಇಷ್ಟ ಆಗಿದೆ. ಸೊ ಮೆಜಾರಿಟಿ ಆಫ್ the ಜನಕ್ಕೆ ತುಂಬ ಇಷ್ಟ ಆಗಿದೆ ಫಿಲಮ್ಮು. ಸೊ ಅದೇನು ನೋಡಿ ಬಿಡೋಣ ಅಂದ್ಬಿಟ್ಟು ನಾವು ಇವತ್ತು ಹೋಗ್ತಾ ಇದ್ವಿ. ಸೊ ನಾನು actually thrilling movies, horror, thrilling, action sequence, sci-fi movies ಅಂಥದ್ದೇ ಜಾಸ್ತಿ ನೋಡೋದು. ಈ ಸುಮ್ಮನೆ ಮಾತಾಡೋ ಮೂವೀಸ್ಗೆಲ್ಲ ನಾನು ಯೂಶಲಿ ಪ್ರಿಫರ್ ಮಾಡಲ್ಲ, ಬಟ್ then ಚೆನ್ನಾಗಿದ್ರೆ ನೋಡೇ ನೋಡ್ತೀನಿ. ಸೊ ಮೂವಿ ಯಾವುದೇ ಇರಲಿ, ಎವ್ರಿಥಿಂಗ್ is subjective. ಒಬ್ಬೊಬ್ರಿಗೂ ಒಂದೊಂದು ಥರ ಅನ್ಸುತ್ತೆ, ಎಲ್ಲರಿಗೂ ಒಂದೇ ಥರ ಅನ್ನಿಸ್ಬೇಕು, ಎಲ್ಲರಿಗೂ ಇಷ್ಟ ಆಗಬೇಕು, ಎಲ್ಲರಿಗೂ ಇಷ್ಟ ಆಗಬಾರ್ದು ಅಂತ ಏನಿಲ್ಲ. ಒಬ್ಬೊಬ್ರಿಗೂ ಒಂದೊಂದು ಥರ ಅನ್ಸುತ್ತೆ ಗುರು. ಅವ್ರವ್ರ ಮೈಂಡ್ ಸೆಟ್ಟು ಅವ್ರವ್ರ ಪರ್ಸ್ಪೆಕ್ಟಿವ್ ತಕ್ಕಂಗೆ ಆ ಮೂವಿ ಅವ್ರಿಗೆ ಫೀಲ್ ಕೊಡುತ್ತೆ. ನಮ್ಗೆ ಹೆಂಗೆ ಫೀಲ್ ಕೊಡುತ್ತೆ ಅಂತ ಇವತ್ತು ನೋಡೇ ಬಿಡೋಣ. ಹೋನಾ ತೇಜು, ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ಯಾ ಮೂವಿ ಬಗ್ಗೆ?
ಹ್ಞೂ ನಡಿ. ಚೆನ್ನಾಗೇ ಇರುತ್ತೆ, ಎಷ್ಟು ಜನ ಹೇಳ್ತವ್ರಲ್ಲ. ನನ್ನ ಫ್ರೆಂಡ್ ಹೇಳಿದಾರಲ್ಲ ಚೆನ್ನಾಗಿರುತ್ತೆ ಅಂತ, ಚೆನ್ನಾಗಿರುತ್ತೆ.
ಅದೇ ತುಂಬ ಜನ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇರೋದು.
ನಾನು ಹೇಳ್ತಾನೆ ಇದ್ದೆ ಹೋಗೋಣ ಅಂತ, ಇವನಿಗೆ ಟೈಮ್ ಇರಲಿಲ್ಲ.
ಬಟ್ ಒಂದು ಟು ಬಿ ವೆರಿ ಹಾನೆಸ್ಟ್, ನಾನು ಟ್ರೇಲರ್ ನೋಡಿದೆ, ಎಲ್ಲರೂ ಹೇಳ್ತಾ ಇದ್ದಿದ್ದು ಕೇಳ್ಬಿಟ್ಟು ನನ್ನ ಟ್ರೇಲರ್ ರಿಯಲಿ ಎಷ್ಟು ಬೋರಿಂಗ್ ಅನ್ನಿಸ್ತು ಅಂದರೆ, ಟ್ರೇಲರ್ ನಮ್ಮಿಬ್ಬರಿಗೂ ಆ್ಯಕ್ಚುಲಿ ಬೋರಿಂಗ್ ಅನ್ನಿಸ್ತು.
ಟ್ರೇಲರಲ್ಲಿ ಜಾಸ್ತಿ ಏನೋ ಎಕ್ಸೈಟಿಂಗ್ ವಿಷಯ ಅವ್ರು ತೋರಿಸಿಲ್ಲ, ತುಂಬ ಲ್ಯಾಗ್ ಮಾಡಿದ್ರ ಅಂತ ಅನಿಸ್ತು.
ಏನೋ ಜಸ್ಟ್ ಟಾಕ್, ಬರೀ ಮಾತಾಡೋದು, ಏನೋ ಫನಿ ಮೂಮೆಂಟ್ಸು ಅದು ಇದು ಏನು ಎಲ್ಲ ಮೂವೀಸಲ್ಲೂ ಇರುತ್ತೆ, ಏನು ಸ್ಪೆಷಲ್ ಇದೆ ಇದರಲ್ಲಿ ಅಂತ ಅನಿಸ್ತು ಟ್ರೇಲರ್ ನೋಡಿ.
ಬಟ್ ಹ್ಮ್
ನಾನು ಅರ್ಧಕ್ಕರ್ಧ ಟ್ರೇಲರ್ ನೋಡ್ಬಿಟ್ಟೆ, ಬಿಡು ಓ ಟಿ ಟಿಲಿ ನೋಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆಗೋದೆ.
ಹ್ಮ್
ಬಟ್ ಆಮೇಲೆ ನಮ್ಮ ಕ್ಲೋಸ್ ಸರ್ಕಲಲ್ಲಿ ಇರೋರು ತುಂಬ ಜನ ಹೋಗಿ ಇಲ್ಲ ಥಿಯೇಟ್ರಲ್ಲಿ ನೋಡಿ ಸಕ್ಕತ್ತಾಗಿದೆ ಅಂತ ಹೇಳಿದಾದ್ಮೇಲೆ ಇವತ್ತು ಹೋಗೋಣ ನಾನು ಫಿಕ್ಸ್ ಆಗಿರೋದು.
ವೀಕೆಂಡಲ್ಲಂತೂ ಫಸ್ಟ್ ರೋ ಇರುತ್ತಲ್ಲ, ಅಲ್ಲೂ ಇಲ್ಲ.
ಸೀಟ್ಸೇ ಸಿಗ್ತಾ ಇಲ್ಲ ಗುರು. ಯಾವಾಗ ಇದು ಒಂದು ವಾರ ಮೇಲೆ ಆಗೋಯ್ತು ಆಲ್ರೆಡಿ ರಿಲೀಸ್ ಆಗಿ.
ಇಲ್ಲ, ಎರಡು ವಾರ ಆಯ್ತು.
ಅದೇ ಇದು ಸೆಕೆಂಡ್ ವೀಕ್ ಆಲ್ರೆಡಿ.
ಹಾ,
ಸೊ ಒಂದು ವೀಕೆಂಡ್ ಕಳ್ದು ಟೂ ವೀಕೆಂಡ್ಸ್ ಕಳೆದೋಗಿದೆ ಆಲ್ರೆಡಿ. ಸೊ ವೀಕೆಂಡ್ಸಲ್ಲಂತೂ ನಿಮ್ಗೆ ಸೀಟೇ ಸಿಗ್ತಾ ಇಲ್ಲ, ಅಷ್ಟು ರಶ್ ಇದು ಇದಿದೆ, ಕ್ರೌಡ್ ಇದೆ. ಈ ವೀಕ್ ಡೇಸಲ್ಲೂ ಅಷ್ಟೇ ಸಾಯಂಕಾಲ ಶೋಸ್ ಯಾವುದು ಸಿಗಲ್ಲ ನಿಮಗೆ, ಈ ಬೆಳಗ್ಗೆ ಶೋಗಳು ಸಿಗ್ತವೆ.
ಹೌದು.
ಸೊ ಈಗ ಲೆವೆನ್ ಓ ಕ್ಲಾಕ್ ಶೋ ಹೋಗ್ತಾ ಇದೀವಿ ನಾವು. Let's go and see how it is. ನೋಡು,
ಏನಕ್ಕೆ ಇಷ್ಟು ಗಲೀಜು ಮಾಡ್ಕೊಂಡ್ ಬಂದಿದ್ಯಾ?
ಎಲ್ಲ ವೀಲ್ಸ್ ಪ್ರಭಾವ, ಎಲ್ಲ ಸಿಡಿಯುತ್ತೆ ಸೈಡೆಲ್ಲ ನೋಡಿ, ಇಲ್ಲೆಲ್ಲ ಮಿರರ್ ಎಲ್ಲ ಸಿಡಿಯುತ್ತೆ.
ಏ, ಚೆನ್ನಾಗಿರೋದು ತಗ್ಬಿಟ್ಟು
ವೀಲ್ ಆಚೆ ಬಂದ್ರೆ ಇದೇ ತರಾನೇ, ಏನು ಮಾಡೋಕ್ಕಾಗಲ್ಲ. If you want looks you have to compromise on comfort.
ಮತ್ ದಿನಾ ಒರ್ಸ್ಕೊ, ಇದನ್ನ ವಾಶ್ ಮಾಡಿಸ್ಕೊಂಡ್ ಕುತ್ಕೊಬೇಕು.
ಅಯ್ಯೋ, ಈ ಮಳೆಗಾಲದಲ್ಲಂತೂ ಮಾಡಿಫಿಕೇಶನ್ ಮಾಡಿದ್ರೆ ಇದೇ ಪ್ರಾಬ್ಲಮ್.
ಸೊ ಆಕ್ಚುಲಿ ನನಗೆ ಒಂದು ಕಂಪ್ನಿಯವರು ಒಂದು ಹೈಬ್ರಿಡ್ ಕಾರ್ ಕಳ್ಸಿದ್ರು, ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟು ಒಂದು ರೀಲ್ ಮಾಡ್ಕೊಡಿ ಪ್ರಮೋಷನ್ಗೆ ಅಂತ. ಅದನ್ನ ಓಡಿಸಿದಾದ್ಮೇಲಂತೂ ನನ್ನ ತಲೆ ಯಾವ ರೇಂಜ್ ಕೆಟ್ಟೋಗಿದೆ ಅಂದ್ರೆ, ಈ ಮ್ಯಾನ್ಯುಯಲ್ ಗಾಡಿಗಳ ಸಾವಾಸನೆ ಬೇಡ ಗುರು, ಎಲ್ಲ ಕೊಟ್ಬಿಟ್ಟು ಎಲ್ಲ ಆಟೋಮೆಟಿಕ್ ಸ್ವಿಚ್ ಆಗ್ಬಿಡೋಣ ಅಂತ ಅನ್ನಿಸ್ಬಿಟ್ಟೈತೆ ನನ್ಗೆ ಆಲ್ರೆಡಿ.
ಅಯ್ಯೋ ಬರ್ತಾವ.
ಯಪ್ಪ, ನನ್ನ ತಾರಂತೂ ಸಿಟಿಗೆ ಒಂದ್ ದಿವಸ ಎತ್ಕೊಂಡೋಗಿ ವಾಪಸ್ ಬಂದ್ರೆ ಎರಡು ದಿವಸ ಸುಧಾರಿಸ್ಕೋಬೇಕು ಲೆಫ್ಟ್ ನೀ, ಅಷ್ಟು ನೋವಾಗುತ್ತೆ ಲೆಫ್ಟ್ ನೀ ತುಳ್ದಿ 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 ಕ್ಲಚ್ನ.
ವಯಸ್ಸಾಯ್ತು,
ನಾನು ಹೈಬ್ರಿಡ್ನ ಎರಡು ಸರಿ ಸಿಟಿಗೆ ಎತ್ಕೊಂಡು ಬಂದೆ, ಹೋಗಿ ಬಂದೆ ಒಂದೇ ದಿವಸದಲ್ಲಿ, ಟೂ ಟೈಮ್ಸ್. ಲಿಟ್ರಲಿ ಹೇಳ್ತೀನಿ, ಒಂದೇ ಒಂದು ಚೂರು ನನಗೆ ಡಿಸ್ಕಂಫರ್ಟ್ ಅನ್ನಿಸ್ಲೇ ಇಲ್ಲ ಗುರು. ಫ್ರಸ್ಟ್ರೇಷನ್ ಅನ್ನೋ ಮಾತೇ ಇಲ್ಲ ಗುರು ಆ ಹೈಬ್ರಿಡ್ ಅಲ್ಲಿ. ಸೊ ಇಷ್ಟೊತ್ತಿಗೆ I don't think so vlog live ಆಗಿರುತ್ತೋ ಇಲ್ವೋ, ಆ ವ್ಲಾಗ್ ಅಂತೀನಿ, ರೀಲ್ ಬಂದಿರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ, ಯಾವ ಗಾಡಿ ಏನು ಅಂತ ನೀವು ಅದರಲ್ಲಿ ನೋಡಿರ್ತೀರಾ ಅಥವಾ ನೋಡ್ತೀರಾ.
ಅದಕ್ಕೆ ಕಂಡಿಡ್ದಿರೋದು.
ಸಖತ್ ಇಷ್ಟ ಆಗೋಯ್ತು ಗುರು ನನಗೆ. ಬಟ್ ಏನಂದ್ರೆ ಇಪ್ಪತ್ತೈದು ಲಕ್ಷ ಇದೆ ಆ ಗಾಡಿ.
ಹ್ಮ್
ತಾರಂತೂ ನಾನು ಸದ್ಯಕ್ಕೆ ಚೇಂಜ್ ಮಾಡಲ್ಲ, ಚೇಂಜ್ ಮಾಡಿದ್ರೆ ನಾನು ಸ್ವಿಫ್ಟ್ ಚೇಂಜ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ.
ಹ್ಮ್
ಬಟ್ ಸ್ವಿಫ್ಟ್ಗೆ ಏನು ಜಾಸ್ತಿ ಏನು ರೇಟ್ ಬರಲ್ಲ, ಅದು ಹಳೇದು, ಟೆನ್ ಇಯರ್ಸ್ ಓಲ್ಡ್ ಅಲ್ಲ ಆಲ್ರೆಡಿ, ಡೀಸೆಲ್ ಮ್ಯಾನ್ಯಲ್. ಸೊ ಅದು ಕೊಟ್ಟು ಶಿಫ್ಟ್ ಆಗ್ಬಿಡೋಣ ಆ ಕಾರ್ಗೆ ಅಂತ ತುಂಬಾ ಆಸೆ ಆಗ್ತಾ ಇದೆ. ಬಟ್ ಇಪ್ಪತ್ತೈದು ಲಕ್ಷ ಸುಮ್ಮನೆ ಏನಕ್ಕೆ ಅದಕ್ಕೆ ಇನ್ವೆಸ್ಟ್ ಮಾಡೋದು ಅಂತ ಸುಮ್ಮನೆ ಇದೀನಿ ಸ್ವಲ್ಪ. ಎಲ್ಲಿದೆ ಆಟೋಮೆಟಿಕ್ ನಮ್ಮನೇಲಿ?
ಬ್ರೆಜಾ ಇದೆ ಅಲ್ಲ.
ಅದ್ ನಿಮ್ ಡ್ಯಾಡಿದು, ನನಗ್ ಬೇಕಲ್ಲ.
ಹ್ಞೂ, ಡ್ಯಾಡಿ ಓಡಾಡ್ತಾನೆ ಇರ್ತಾರೆ.
ನಾನೇ ನಿಮ್ ಡ್ಯಾಡಿ ಕಾರ್ ಎತ್ಕೊಂಡು ಹೋಗಕ್ಕಾಗುತ್ತೆ ಎಲ್ಲ ಕಡೆ, ಅವರಿಂದ ಓಡಾಡ್ತಾರ. ಆಮೇಲೆ
ಇನೋವಾ ಇದೆಲ್ಲ
ಇನ್ನೋವಾ ಮ್ಯಾನ್ಯಲ್ ಅವ್ರು ಓಡಿಸ್ತಾರ ಅದನ್ನ.
ಡ್ರೈವರ್ ತಾನೇ ಓಡಿಸೋದು.
ಎಲ್ಲ ಕಡೆ ಇನ್ನೋವಾ ತೆಗಿಯಕ್ಕಾಗಲ್ಲ. ಇನ್ನೋವಾ ಆಕ್ಚುಲಿ ಇನ್ನೋವಾ ಮನೇಲೇ ಇರುತ್ತೆ ನಮ್ದು. ಜಾಸ್ತಿ ಲೀಸ್ಟ್ ಯೂಸ್ಡ್ ಗಾಡಿ ಅಂದ್ರೆ ಇನ್ನೋವಾನೇ.
ಆ್ಯಕ್ಚುಲಿ ನಮ್ಮ ಡ್ಯಾಡಿ ಎವ್ರಿ ಡೇ ಟ್ರಾವೆಲ್ ಮಾಡ್ತಾ ಇರ್ತಾರೆ, every single day.
Hmm but ಅವರು ಇವಾಗ ಆಟೋಮೆಟಿಕ್ ಬ್ರೆಜಾ ಇದ್ರೂನು ಮೆಟ್ರೋ ಶಿಫ್ಟ್ ಆಗ್ಬಿಟ್ಟವ್ರೆ.
So ಅವ್ರಿಗೆ ಜಾಸ್ತಿ ಯೂಸೇಜ್.
ಅವರು ಜಾಸ್ತಿ ಮೆಟ್ರೋಲೇ ಓಡಾಡೋದು.
ಯಾಕೆ ಹಿಂಗೆ ಮಾಡಿದಾರೆ ಹುಡುಗಿರಿಗೆ ಮಾತ್ರ ಅಂತ? ಮೋಸ್ಟ್ಲಿ ಹುಡುಗರಿಗೆಲ್ಲ ಏನು ಪೇಂಟಿಂಗೇ ಮಾಡಿಲ್ಲ ಅಲ್ವಾ?
ಆ ಹುಡುಗರಿಗೆ ಏನಕ್ಕೆ ಪೇಂಟಿಂಗು?
ಹುಡುಗರಿಗೆ ಹುಡುಗಿರಿಗೆ ನೋಡು.
ಹುಡುಗಿರ್ಗೆ ನೋಡು, ಅಲ್ಲೂ ಪೇಂಟ್ ಹೊಡಿಬೇಕು ಮಕ್ಕಕ್ಕೆ ಅಷ್ಟೇ. ಹುಡುಗಿರ್ದಾನೆ ಬರ. ಏನ್ ಬೇಡ.
ಹ್ಞೂ, ಬೆಳಗ್ಗೆ ಬೆಳಗ್ಗೆ ಐಸ್ ಕ್ರೀಮ್ ತಿಂತಾವಣ. ಯಾರಾದರೂ ಐಸ್ ಕ್ರೀಮ್ ತಿಂತಾರೇನೋ ಬೆಳಗ್ಗೆ ಬೆಳಗ್ಗೆ? ಲೂಸು.
ಐಸ್ ಕ್ರೀಮ್ ತಿನ್ನಕ್ ಬೆಳಿಗ್ಗೆ, ರಾತ್ರಿ, ಮಧ್ಯಾಹ್ನ, ಶ್ರಾವಣ, ಆಷಾಢ ಅಂತ ಏನಾರ ಟೈಮ್ ಆಯ್ತಾ?
ಅಲ್ಲಿ ಬಂದು ಅಲ್ಲಿ ಬಂದಿರೋದು ಮೂವಿ ನೋಡಕ್, ನೋಡೋಣ ಐಸ್ ಕ್ರೀಮ್ ತಿಂತಾವಣ.
ಹದಿನೈದು ನಿಮಿಷ ಗ್ಯಾಪ್ ಐತೆ, ಏನ್ ಮಾಡೋದು?
ಅದಕ್ಕೆ ಬೇಗ ಬರಬಾರ್ದು ಇವನ್ ಜೊತೆ.
ನೀನ್ ತಗೋ ಅಂದ್ರೆ ನೀನ್ ಓ ನೋಡು ತಿಂತೋಳ ಐಸ್ ಕ್ರೀಮ್ ಇವತ್ತು.
ಹ್ಞೂ, ಡಬ್ಬ ಥರ.
ಅಕ್ಕ ಫೋನ್ ಹುಷಾರಾಗಿ ಹಿಡ್ಕೋ, ಅಲ್ಲಿ ಕೆಳಗಡೆ ಮೂವತ್ತಡಿ ಆಳ ಐತೆ.
ಏನೋ ಶಾಪ್ಗೆ ಹೋಗ್ಬೋದಿತ್ತು ಹದಿನೈದು ನಿಮಿಷ.
ಶಾಪ್ಗೆ ಹೋಗು, ಶಾಪ್ಗೆ. ನೀನ್ ನೋಡ್ ಬಾ, ನಾನು ಇಲ್ಲೇ ಇರ್ತೀನಿ.
ಏನ ಕಾಸು?
ಬೆಳಿಗ್ಗೆ ಬೆಳಿಗ್ಗೆ ಶಾಪಿಂಗ್ ಹೋಗ್ತಾರ ನಾನು.
ಹ್ಮ್ ನಾನು ಹೋಗ್ತೀನಲ್ಲ.
Two hours later.
So movie ಹೇಗಿತ್ತು, ಏನಾಯ್ತು ಎಲ್ಲ ಇವರೇ ಹೇಳ್ತಾರೆ ಮಹಾಶಯರು.
ನಿಂಗೇನ್ ಅನ್ಸ್ತು?
See, different people have different opinion. ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಆ್ಯಕ್ಚುಲಿ. ನನ್ನ ನನ್ನ ಜಾನರ್ ಆಫ್ ಕಾಮಿಡಿನೇ ಬೇರೆ ಅನಿಸ್ತು. ಬಟ್ ಅಲ್ಲಿ ಥಿಯೇಟರಲ್ಲಿ ಇರೋರೆಲ್ಲ ತುಂಬ ಎಂಜಾಯ್ ಮಾಡ್ತಾ ಇದ್ರು ಮೂವಿನ. ಸೊ ನಂಗೆ ಅಷ್ಟು ಇಷ್ಟ ಆಗಿಲ್ಲ ಇಷ್ಟ ಆಗಿಲ್ಲ ನನ್ಗೆ ಆ್ಯಕ್ಚುಲಿ. ತುಂಬ ಕ್ಯಾರೆಕ್ಟರ್ಸು, ತುಂಬ ಥಿಂಗ್ಸ್ ಅಂದರೆ I cannot take it. ಕಾಮಿಡಿನೂ ನಂಗೇನೋ ಅಷ್ಟೊಂದು ನಗು ಬಂದಿಲ್ಲ. That's my opinion. ನಿಂಗೆ what's your?
Precisely set. So ನಮ್ಮ ಹೆಂಡತಿ ಏನ್ ಹೇಳೋದು ಅದೇ ಆಕ್ಚುಲಿ ಕರೆಕ್ಟಾಗಿ ಹೇಳಿದಳೆ. ನಮ್ಮಿಬ್ಬರಿಗೂ ಇಷ್ಟ ಆಗಿಲ್ಲ, ಬಟ್ ಜನಕ್ಕೆ ಇಷ್ಟ ಆಯ್ತು. ಹೇಳ ಇವ್ರು ಹೇಳ್ದಂಗೆ ಥಿಯೇಟ್ರಲ್ಲಿ ಇರೋರೆಲ್ಲ ಎಂಜಾಯ್ ಮಾಡ್ತಿದ್ರು. Maybe this is not the movie for people like us ಅಷ್ಟೇ, ಸಿಂಪಲ್. ನೀವು ನಿಮಗೆ ಹೆಂಗ್ ಅನ್ಸುತ್ತೆ ಅಂತ ನೋಡ್ಬೇಕಾ, ಹೋಗಿ ಮೂವಿ ನೋಡ್ಬೇಕು ಅಷ್ಟೇ, ಬೇರೆ ದಾರಿ ಇಲ್ಲ. ಅವ್ರು ಇವ್ರು ಕೇಳೋದನ್ನ ಹೇಳೋದನ್ನ ಕನ್ಸಿಡರ್ ಮಾಡಿ ಮೂವಿನ ಜಡ್ಜ್ ಮಾಡಕ್ ಆಗಲ್ಲ. ನೀವು ಹೋಗಿ ನೋಡಿದ್ರೆ ಅಷ್ಟೇನೆ ನಿಮಗೆ ಹೆಂಗ್ ಅನ್ಸುತ್ತೆ ಆ ಮೂವಿ ಗೊತ್ತಾಗೋದು. ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಅಲ್ಲಿ ಕೆಲವು ಜನ ತುಂಬಾ ಇಷ್ಟಪಟ್ರು, ಇನ್ನೊಬ್ಬ ಫ್ರೆಂಡ್ ಕ್ಲೋಸ್ ಫ್ರೆಂಡು ಬೇಡ ಮಚ ಹೋಗ್ಬೇಡ ಅಂತ ಅಂದ. He was actually right, because ಅವನು ಗೊತ್ತು ನನಗೆ ಯಾವ ತರ ಮೂವೀಸ್ ಇಷ್ಟ ಆಗುತ್ತೆ ಅಂತ. ಬಟ್ ತುಂಬಾ ಜನ ದೊಡ್ಡೋರ್ಗೆಲ್ಲ ಇಷ್ಟ ಆಗುತ್ತೆ ಇದು. That's what I have been noticing.
Yeah yeah what ಇನ್ನೊಂದು ನೋಟಿಸ್ ಮಾಡಷ್ಟು, ನಾವು ಹನ್ನೊಂದು ಕಾಲ್ಗೆಲ್ಲ ಶೋಗೆ ಹೋಗಿದ್ದು. ತುಂಬಾ ದೊಡ್ಡವರಿದ್ರು, ಅಂದ್ರೆ ಲೈಕ್ ಸಿಕ್ಸ್ಟಿ ಅಬವ್ ಇದ್ರು ಎಲ್ಲಾರು ಜಾಸ್ತಿ ಜನ ಥಿಯೇಟರ್ ಅಲ್ಲಿ. ಯಂಗ್ ಯೂತ್ ಕ್ರೌಡ್ ಕೂಡ ಇತ್ತು. ಬಟ್ ಅಷ್ಟು ಏಜ್ ಆಗಿರೋ ಥಿಯೇಟರ್ಗೆ ನಾನು ಇವತ್ತೇ ನೋಡಿದಲ್ಲ ದೀಪು.
ಹಾ ಅದೇ ಅದೇ
ಸೊ ನೀವು ಕೂಡ ನೋಡಿ, ನಿಮ್ಗೂ ಮಿಕ್ಸ್ಡ್ ರಿಯಾಕ್ಷನ್ ಏನಾದ್ರು ಇದೆ ಅಂದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ ಅಲ್ಲ ದೀಪು? I want see.
ಅಲ್ಲ, ನನಗೆ ಗೊತ್ತಿದ್ದಂಗೆ ಇದ್ರದ್ದು ಜಾಸ್ತಿ ಪ್ರಮೋಷನ್ಸ್ ಮಾಡಿರೋದು, ಈವೆಂಟ್ಸ್ ಮಾಡಿರೋದು ನಾನು ನೋಡೇ ಇಲ್ಲ ಎಲ್ಲೂ ಎಲ್ಲೂ ಇದ್ರದ್ದು ಆಕ್ಚುಲಿ ಮೂವಿ ಟೀಮ್ ಇಂದ ಯಾರು ಪ್ರಮೋಷನ್ ಮಾಡಿರೋದು ನಾನು ನೋಡೇ ಇಲ್ಲ.
ನಾನು ನೋಡಿಲ್ಲ.
ಬರೀ ವರ್ಡ್ ಆಫ್ ಮೌತ್ ಇಂದಾನೆ ಹಿಟ್ ಆಗ್ತಾ ಇದೆ ಈ ಮೂವಿ.
ಹ್ಮ್ ಏ ಫಸ್ಟ್ ವೀಕ್ ಈ ಮೂವಿ ಇಷ್ಟೆಲ್ಲ ಹಿಟ್ ಆಗಿಲ್ಲ ಕಣೋ.
ಹಾ
ಬಂದು ಫಸ್ಟ್ ವೀಕ್ ಒಂದು ತ್ರೀ ಫೋರ್ ಡೇಸ್ ಆದ್ಮೇಲೆ ಜನ ಹೋಗ್ ನೋಡಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಅದೇ ವರ್ಡ್ ಆಫ್ ಹಂಗೆ ಜನ ಹೋಗ್ತಿರೋದು.
ಹಾ, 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 ಹಾ.
ನಾವು ಹೆಂಗ್ ಹೋಗ್ತಾ ಇದೀವಿ? I have not seen.
ಹೌದು, ವರ್ಡ್ ಆಫ್ ಮೌತ್ ಇಂದಾನೆ ನಾವು ಹೋಗ್ತಾ ಇರೋದು.
ನಾವು ಕೂಡ ಯಾವ್ದು ಹಾಡ್ನಾಗ್ಲಿ ಇಲ್ಲ ರಾಜ್ ಬಿ ಶೆಟ್ಟಿ ಅವರು ಎಲ್ಲೋ ಪ್ರಮೋಟ್ ಮಾಡ್ತಿರೋದು ಈ ಮೂವಿನ ನಾನು ಎಲ್ಲೂ ನೋಡಿಲ್ಲ ಸೋಷಿಯಲ್ ಮೀಡಿಯಾನಲ್ಲಿ. Because ಬೇರೆ ಮೂವೀಸ್ ಎಲ್ಲ ತುಂಬಾ ಪ್ರಮೋಟ್ ಮಾಡ್ತಾರೆ, ಮೀಡಿಯಾ, ಡಿಜಿಟಲ್ ಪ್ರಿಂಟು ಎಲ್ಲಾ ಕಡೆ ಬರುತ್ತೆ.
ಹ್ಮ್ ನಾನು
ಸೊ ಎಸ್, ಮೂವಿ ಮುಗಿಸ್ಕೊಂಡು we are going out.
so ಇವಾಗ ಏನಿಲ್ಲ, ಅಷ್ಟೇ. ಮೂವಿ ಮುಗಿಸ್ಕೊಂಡು ಲಂಚ್ ಮಾಡ್ಕೊಂಡು ಮನೆಗೆ ಹೊರಡ್ತೀವಿ. So hope you like this vlog, darlings. ಹಂಗೇನೆ ಮುಸ್ಟಾಕ್ ಫೇಸ್ ವಾಶ್ ಯಾರನ್ನ ತೊಗೊಳಕ್ ಇಂಟ್ರೆಸ್ಟ್ ಇರೋರು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಚೆಕ್ ಮಾಡಿ, ಬೈಯಿಂಗ್ ಲಿಂಕ್ಸ್ ಇರುತ್ತೆ. Do try it and ನನಗೆ ಹೇಳಿ ಯಾವ ತರ ಫೀಲ್ ಆಯ್ತು ನಿಮ್ಗೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ. ಸಿಗೋಣ ಮುಂದಿನ ವಿಡಿಯೋಲಿ. ಟಾಟಾ, ಬಾಯ್.
Bye.